ನಮಸ್ಕಾರ ಸ್ನೇಹಿತರೆ, ಮಾರ್ಕೆಟ್ ಜಿಕೆಗೆ ಸ್ವಾಗತ. ಇವತ್ತು ನಾವು ನಾಲ್ಕು ಕಂಪನಿಯ ಬಗ್ಗೆ ಚರ್ಚಿಸೋಣ. ಮೊದಲನೇ ಕಂಪನಿಯಾದ I R F C, Indian Railway Finance Corporation. ಈ ಕಂಪನಿಯು ಎಲ್ಲ ರೈಲ್ವೆ ಇಲಾಖೆಗಳಲ್ಲಿ ಸಾಲವನ್ನು ನೀಡುವ ಕೆಲಸವನ್ನು ಮಾಡುತ್ತದೆ. ರೈಲ್ವೆ ಸಚಿವರಾದ ಅಶ್ವಿನಿ ವೈಷ್ಣವ್ ಅವರು ಕವಚ್ ಎಂಬ ಯೋಜನೆಯ ಬಗ್ಗೆ ಮಾತನಾಡುತ್ತಿದ್ದಾರೆ. ಈ ಕವಚ್ ಎಂಬ ಯೋಜನೆಯಿಂದ ಎಲ್ಲ ರೈಲ್ವೆ ಇಲಾಖೆಗಳಿಗೆ ಅತಿ ಹೆಚ್ಚು ಲಾಭ ಬರುವ ಸಾಧ್ಯತೆ ಇದೆ. ಮತ್ತು ಮುಂದೆ ಫೆಬ್ರವರಿ ತಿಂಗಳಿನಲ್ಲಿ ಬಜೆಟ್ ಇದೆ. ಆ ಬಜೆಟ್ಟಿನಲ್ಲಿ ಎಲ್ಲ ರೈಲ್ವೆ ಇಲಾಖೆಗಳಿಗೆ ಪ್ರಾಜೆಕ್ಟ್ಗಳು ಸಿಗುವ ಸಾಧ್ಯತೆ ಇದೆ. ಅದರಲ್ಲಿ I R F C ಅಂದರೆ Indian Railway Finance Corporation Limited ಈ ಕಂಪನಿಯು ಫೈನಾನ್ಸಿನ ಕೆಲಸವನ್ನು ಮಾಡುತ್ತದೆ. ಇದರಿಂದ ಎಲ್ಲ ಕಂಪನಿಗೆ ಸಾಲವನ್ನು ನೀಡುವುದರಿಂದ ಈ ಕಂಪನಿಗೆ ಅತಿ ಹೆಚ್ಚು ಲಾಭ ಬರುವ ಅವಕಾಶವಿದೆ. ಮತ್ತು ಈ ಕಂಪನಿಯ ಬೆಲೆ ಈಗಿರುವ ಬೆಲೆಗಿಂತ ಹೆಚ್ಚು ಬೆಲೆಯಲ್ಲಿ ಸಿಗುವ ಸಾಧ್ಯತೆ ಇದೆ. ಈ ಕಂಪನಿಯ ಷೇರಿನ ಬೆಲೆಯು ಒಂದು ನೂರ ಐವತ್ತು ಪಾಯಿಂಟ್ ಎಪ್ಪತ್ತು ಏಳು ಇದೆ. ಮತ್ತು ಇದರ ಒಂದು ವಾರದ ಚಾರ್ಟ್ ಪ್ಯಾಟರ್ನ್ ನೋಡೋದಾದರೆ ಡಿಸೆಂಬರ್ ಮೂರಕ್ಕೆ ಈ ಕಂಪನಿಯ ಬೆಲೆಯು ಒಂದು ನೂರ ನಲವತ್ತೆಂಟು ಇತ್ತು ಮತ್ತು ನಾಲ್ಕು ಡಿಸೆಂಬರ್ಗೆ ಒಂದು ನೂರ ಐವತ್ತೊಂದು ಹೋಗಿದೆ. ಒಂದು ತಿಂಗಳ ಚಾರ್ಟ್ ಪ್ಯಾಟರ್ನ್ ನೋಡೋದಾದರೆ ಈ ಕಂಪನಿ ಯೂ ಟರ್ನ್ ಅನ್ನು ತೆಗೆದುಕೊಂಡಿದೆ. ಅಂದರೆ ಟೆಕ್ನಿಕಲ್ ಅನಾಲೈಸಿಸ್ ಇಂದ ನಮಗೆ ಏನು ತಿಳಿಯುತ್ತದೆ ಎಂದರೆ, ಒಂದು ಕಂಪನಿಯು ತನ್ನ ಹೈಯನ್ನು ಟಚ್ ಮಾಡಿದ ನಂತರ ಕನ್ಸಾಲಿಡೇಟ್ ಮಾಡಿದೆ. ಅಂದರೆ ಮೂರು ತಿಂಗಳ ಈ ಕಂಪನಿಯು ಕನ್ಸಾಲಿಡೇಟ್ ಮಾಡಿದೆ. ಇದರ ನಂತರ ಇದು ಯೂ ಟರ್ನ್ ಅನ್ನು ತೆಗೆದುಕೊಂಡಿದೆ. ಈ ಕಂಪನಿಯ ಡೆಲಿವರಿ ಪರ್ಸೆಂಟೇಜ್ ನೋಡೋಣ ಬನ್ನಿ. ಈ ಕಂಪನಿಯ ಡೆಲಿವರಿ ಪರ್ಸೆಂಟೇಜ್ ಬಂದು ಮೂವತ್ತು ಪಾಯಿಂಟ್ ಎಂಟು ಇದೆ. ಮತ್ತು ಇದರ ಆರ್ ಎಸ್ ಐ ಲೆವೆಲ್ ನೋಡೋಣ. ಈ ಕಂಪನಿಯ ಆರ್ ಎಸ್ ಐ ಬಂದು ಐವತ್ಮೂರು ಪಾಯಿಂಟ್ ಆರು ಇದೆ. ಈ ಕಂಪನಿಯ ಷೇರು ಮಿಡ್ ರೇಂಜ್ ಅಲ್ಲಿ ಟ್ರೇಡ್ ಮಾಡುತ್ತಿದೆ. ಈ ಕಂಪನಿಯಲ್ಲಿ ಈಗ ಹೂಡಿಕೆ ಮಾಡುವುದು ಒಳ್ಳೆಯ ಅವಕಾಶ. ಎರಡನೇ ಕಂಪನಿಯಾದ IRCON ಇಂಟರ್ನ್ಯಾಷನಲ್ ಲಿಮಿಟೆಡ್. ಈ ಕಂಪನಿಯು ಯಾವ ಸೆಕ್ಟರ್ಗಳಲ್ಲಿ ಕೆಲಸ ಮಾಡುತ್ತದೆ ನೋಡೋಣ. Railways, highways, bridge, buildings, aircraft, solar, residential development and industrials areas, electrical and mechanicals, O H E substation, tunnels, runway. ಅಂದರೆ ಈ ಕಂಪನಿಯು ಅನೇಕ ಸೆಕ್ಟರ್ಗಳಲ್ಲಿ ಕೆಲಸವನ್ನು ಮಾಡುತ್ತದೆ. ಇದರಲ್ಲಿ ಮುಂದೆ ಅಭಿವೃದ್ಧಿಯಾಗುವ ಹೆಚ್ಚು ಸಾಧ್ಯತೆಗಳಿವೆ. ಈ ಕಂಪನಿಯಲ್ಲಿ ಆರ್ಡರ್ ಬುಕ್ ಎಷ್ಟಿದೆ ನೋಡೋಣ. ಇಪ್ಪತ್ತೇಳು ಸಾವಿರ ಎರಡ್ನೂರ ಎಂಟು ಕೋಟಿಯಷ್ಟು ಆರ್ಡರ್ ಬುಕ್ ಇದೆ. ಅದು ಡೊಮೆಸ್ಟಿಕ್ ಅಲ್ಲಿ ಎಷ್ಟಿದೆ ನೋಡೋಣ. ಡೊಮೆಸ್ಟಿಕ್ ಅಂದರೆ ಇಂಡಿಯಾದಲ್ಲಿ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಐವತ್ತು ಕೋಟಿ ಇದೆ. ಅದು ಯಾವ ಯಾವ ಸೆಕ್ಟರ್ ಸೆಕ್ಟರಿಂದ ಇದೆ? ಮೊದಲನೇದಾಗಿ ರೋಡ್ಸ್ ಆ್ಯಂಡ್ ಹೈವೇಸ್ ಇಂದ ನಾಲ್ಕು ಸಾವಿರದ ಮುನ್ನೂರ ಹತ್ತು ಮತ್ತು ರೈಲ್ವೇಸ್ ಇಂದ ಹದಿನಾಲ್ಕು ಸಾವಿರದ ಮುನ್ನೂರ ಎಂಟು, ಹೈ ಸ್ಪೀಡ್ ರೈಲ್ ಇಂದ ಐದು ಸಾವಿರದ ಆರುನೂರ ಏಳು, ಅದರ್ಸ್ ಅಲ್ಲಿ ಎಂಬತ್ತೈದು ಕೇವಲ, ಮತ್ತು ಫಾರಿನ್ ಅಂದರೆ ವಿದೇಶಿಯ ವಿದೇಶದಲ್ಲಿ ಎರಡು ಸಾವಿರದ ಎಂಟುನೂರ ಐವತ್ತು ಎಂಟು ಕೋಟಿಯಷ್ಟು ಆರ್ಡರ್ ಇದೆ. ಈ ಕಂಪನಿಯ ಷೇರಿನ ಬೆಲೆ ಎಷ್ಟು? ಈ ಕಂಪನಿಯ ಷೇರಿನ ಬೆಲೆ ಎರಡು ನೂರ ಹತ್ತೊಂಬತ್ತು ಪಾಯಿಂಟ್ ಮೂವತ್ತು ಪೈಸೆ ಇದೆ. ಈ ಕಂಪನಿಯು ಈ ಕಂಪನಿಯ ಐದು ದಿನದ ಚಾರ್ಟ್ ಪ್ಯಾಟರ್ನ್ ನೋಡುವುದಾದರೆ, ಈ ಕಂಪನಿಯು ಡಿಸೆಂಬರ್ ಎರಡಕ್ಕೆ ಎರಡು ನೂರ ಹತ್ತು ರೂಪಾಯಿ ಇತ್ತು ಮತ್ತು ಡಿಸೆಂಬರ್ ಮೂರಕ್ಕೆ ಎರಡು ನೂರ ಇಪ್ಪತ್ತೊಂದಕ್ಕೆ ಬಂದಿದೆ. ಅಂದರೆ ಒಂದೇ ದಿನದಲ್ಲಿ ಹತ್ತು ರೂಪಾಯಿ ಮೇಲಕ್ಕೆ ಹೋಗಿದೆ. ಅಂದರೆ ಈ ಕಂಪನಿಯ ಒಂದು ತಿಂಗಳ ಚಾರ್ಟ್ ಪ್ಯಾಟರ್ನ್ ಏನು ಹೇಳುತ್ತೆ ಎಂದರೆ, ಈ ಕಂಪನಿ ಯೂಟರ್ನ್ ಅನ್ನು ತೆಗೆದುಕೊಂಡಿದೆ. ಅಂದರೆ ಯಾವುದೇ ಕಂಪನಿಯಾಗಲಿ ತನ್ನ ಹೈಯನ್ನು ಟಚ್ ಮಾಡಿದ ನಂತರ ಕನ್ಸಾಲಿಡೇಟ್ ಮೋಡಲ್ಲಿ ಇರುತ್ತದೆ ಕಂಪನಿಯು. ಆಮೇಲೆ ಈ ಕಂಪನಿಯು ಯೂಟರ್ನ್ ಅನ್ನು ತೆಗೆದುಕೊಳ್ಳುತ್ತದೆ. ಈ ಕಂಪನಿಯ ಕನ್ಸಾಲಿಡೇಷನ್ ಮುಕ್ತಾಯವಾಗಿದೆ. ಅದ ಈ ಕಂಪನಿಯ ಷೇರಿನ ಬೆಲೆಯು ಮೇಲಕ್ಕೆ ಹೋಗುವ ಸಾಧ್ಯತೆ ಇದೆ. ಈ ಕಂಪನಿಯ ಷೇರಿನ ಬೆಲೆಯಲ್ಲಿ ಹೂಡಿಕೆ ಮಾಡುವುದು ಒಳ್ಳೆಯ ಅವಕಾಶವಿದೆ. ಈ ಕಂಪನಿಯ ಷೇರಿನ ಡೆಲಿವರಿ ಪರ್ಸೆಂಟೇಜ್ ನೋಡೋಣ ಬನ್ನಿ. ಪರ್ಸೆಂಟೇಜ್ ಬಂದು ಇಪ್ಪತ್ತೈದು ಪಾಯಿಂಟ್ ಎರಡು ತೆಗೆದುಕೊಂಡಿದ್ದಾರೆ. ಇದರ ಆರ್ ಎಸ್ ಐ ಲೆವೆಲ್ ನೋಡೋಣ. ಇದರ ಆರ್ ಎಸ್ ಐ ಲೆವೆಲ್ ಬಂದು ಐವತ್ತೊಂಬತ್ತು ಪಾಯಿಂಟ್ ನಾಲ್ಕು ಇದೆ. ಅಂದರೆ ಮಿಡ್ ರೇಂಜಲ್ಲಿ ಟ್ರೇಡ್ ಮಾಡುತ್ತಿದೆ. ಈ ಕಂಪನಿಯಲ್ಲಿ ಈಗ ಹೂಡಿಕೆ ಮಾಡಬಹುದು. ಮೂರನೇ ಕಂಪನಿಯಾದ RELIANCE POWER. ಈ ಕಂಪನಿಯು ಅನಿಲ್ ಅಂಬಾನಿ ಅವರ ಕಂಪನಿಯಾಗಿದ್ದು, ಈ ಷೇರಿನ ಬೆಲೆಯು ಇವತ್ತು ಐದು ಪರ್ಸೆಂಟೇಜ್ ಅಪ್ಪರ್ ಸರ್ಕಿಟ್ ಅಲ್ಲಿತ್ತು. ಎಸ್ ಸಿ ಐ ಅವರು ಮೂರು ವರ್ಷಗಳ ಮೂರು ವರ್ಷದ ಗೌರ್ಮೆಂಟ್ ಪ್ರಾಜೆಕ್ಟ್ ಅನ್ನು ಬ್ಯಾನ್ ಮಾಡಿತ್ತು. ಆದರೆ ಇವಾಗ ಹಿಂದಕ್ಕೆ ತೆಗೆದುಕೊಂಡಿದ್ದಾರೆ ಮತ್ತು ಅನಿಲ್ ಅಂಬಾನಿಯು ತಮ್ಮ ಕಂಪನಿಯ ಸಾಲವನ್ನು ಕಡಿಮೆ ಮಾಡುತ್ತಾ ಬರುತ್ತಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಈ ಕಂಪನಿಯು ಸಾಲ ಮುಕ್ತ ಆಗುವ ಸಾಧ್ಯತೆ ಇದೆ. ಈ ಕಂಪನಿಯ ಷೇರಿನ ಬೆಲೆ ನಲವತ್ತ್ಮೂರು ಪಾಯಿಂಟ್ ಹದಿನಾಲ್ಕು ಇದೆ. ಈ ಕಂಪನಿಯ ಆರ್ ಎಸ್ ಐ ಬಂದು ಅರವತ್ತೊಂದು ಪಾಯಿಂಟ್ ಎರಡು ಇದೆ. ಈ ಕಂಪನಿಯು ಮಿಡ್ ರೇಂಜ್ ಅಲ್ಲಿ ಟ್ರೇಡ್ ಮಾಡುತ್ತಿದೆ. ನಾಲ್ಕನೇ ಕಂಪನಿಯಾದ SUZLON ಎನರ್ಜಿ. ಈ ಕಂಪನಿಯು ಮುಂದಿನ ದಿನಮಾನಗಳಲ್ಲಿ ಮಲ್ಟಿ ಬ್ಯಾಗರ್ ಆಗುವ ಸಾಧ್ಯತೆ ಇದೆ. ಈ ಕಂಪನಿ ಹೊಸದಾಗಿ ಪ್ರಾಜೆಕ್ಟ್ ಸಿಕ್ಕಿದೆ, ಮುನ್ನೂರ ಎರಡು ಪಾಯಿಂಟ್ ಒಂಬತ್ತು ಮೆಗಾವಾಟ್. ಅದು ಜಿಂದಾಲ್ ರಿನ್ಯೂಯಬಲ್ ಇಂದ ಹೊಸದಾಗಿ ಒಂದು ಪ್ರಾಜೆಕ್ಟ್ ಸಿಕ್ಕಿದೆ. ಈ ಕಂಪನಿಯು ಇಂಡಿಯಾ ಅಲ್ಲದೆ ವರ್ಲ್ಡ್ನ ಟಾಪ್ ಐದು ಕಂಪನಲ್ಲಿ ಕಂಪನಿಯಲ್ಲಿ ಬರುತ್ತದೆ. ಈ ಕಂಪನಿಯ ಡೆಲಿವರಿ ಬಂದು ನಲವತ್ತು ಪಾಯಿಂಟ್ ಮೂವತ್ತೆರಡು ಪರ್ಸೆಂಟೇಜ್ ಇದೆ. ಇದರ ಆರ್ ಎಸ್ ಐ ಲೆವೆಲ್ ನೋಡೋಣ. ಈ ಕಂಪನಿಯ ಆರ್ ಎಸ್ ಐಯು ಐವತ್ತಾರು ಪರ್ಸೆಂಟೇಜ್ ಇದೆ. ಅಂದರೆ ಮಿಡ್ ರೇಂಜ್ ಅಲ್ಲಿ ಟ್ರೇಡ್ ಮಾಡುತ್ತಿದೆ. ಈ ಕಂಪನಿಯ ಷೇರಿನಲ್ಲಿ ಈಗ ಹೂಡಿಕೆ ಮಾಡುವುದು ಒಳ್ಳೆಯ ಅವಕಾಶವಿದೆ. ಈಗ ನಿಫ್ಟಿ ಫಿಫ್ಟಿಯ ಬಗ್ಗೆ ತಿಳಿಯೋಣ. ನಿಫ್ಟಿ ನಿಫ್ಟಿ ಫಿಫ್ಟಿಯು ಇಪ್ಪತ್ನಾಲ್ಕು ಸಾವಿರದ ಏಳ್ನೂರು ತಲುಪಿದೆ. ಇದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಇಪ್ಪತ್ನಾಲ್ಕು ಸಾವಿರದ ಏಳ್ನೂರು ತಲುಪುತ್ತದೆ ಎಂದು. ಮತ್ತು ಇದರ ಸಪೋರ್ಟನ್ನು ಹೇಳಿದ್ದೆ, ಇಪ್ಪತ್ನಾಲ್ಕು ಸಾವಿರದ ಐದುನೂರು ಎಂದು.
ಇದು ಹಾಗೆ ಆಗಿದೆ. ಮತ್ತು ಇದರಲ್ಲಿ ಇವತ್ತು ಎಫ್ ಐ ಐಸ್ಗಳು ಹೂಡಿಕೆಯನ್ನು ನೋಡಿದರೆ ಅದ್ಭುತವಾಗಿದೆ. ಇದನ್ನು ನೋಡೋಣ. ಎಫ್ ಐ ಐಸ್ಗಳು ಎಂಟು ಸಾವಿರದ ಐದುನೂರ ಮೂವತ್ತು ಕೋಟಿಯಷ್ಟು ಹೂಡಿಕೆಯನ್ನು ಮಾಡಿದ್ದಾರೆ ಮತ್ತು ಡಿ ಐ ಐಸ್ಗಳು ಕೇವಲ ಎರಡು ಸಾವಿರದ ಮುನ್ನೂರ ಮೂವತ್ತು ಕೋಟಿಯನ್ನು ಸೆಲ್ ಅನ್ನು ಮಾಡಿದ್ದಾರೆ, ಅಂದರೆ ಹೂಡಿಕೆಯನ್ನು ತೆಗೆದುಕೊಂಡಿದ್ದಾರೆ. ಇದರಲ್ಲಿ ಟೋಟಲ್ ಆಗಿ ನೋಡಿದರೆ ಎಫ್ ಐ ಐಸ್ಗಳು ತಮ್ಮ ಹೂಡಿಕೆಯನ್ನು ನಿನ್ನೆಗಿಂತ ಇವತ್ತು ಹೆಚ್ಚಾಗಿ ಹೂಡಿಕೆಯನ್ನು ಮಾಡಿದ್ದಾರೆ. ಅದಕ್ಕೆ NIFTY fifty ಇವತ್ತು ಇಪ್ಪತ್ನಾಲ್ಕು ಸಾವಿರದ ಏಳ್ನೂರರ ಮೇಲಕ್ಕೆ ಹೋಗಿದೆ. ಧನ್ಯವಾದಗಳು.